ರೊಟ್ಟಿ ಬಿಸಿ ಬಿಸಿಯಾಗಿ ಏನೋ ಸಿದ್ಧವಾಗಿದೆ. ಯಾವ ರೀತಿ ಸಿದ್ಧವಾಗಿದೆ ನೀವೇ ನೋಡಿ, ಎಷ್ಟು ಈಸಿಯಾಗಿ ಹರಿಬೋದು ರೊಟ್ಟಿನ ಅಂತ. ಹಾಗೆ ಕೇವಲ ಎರಡೇ ಎರಡು ಬೆರಳಲ್ಲಿ ರೊಟ್ಟಿನ ತುಂಡು ಮಾಡ್ಬೋದು, ಅಷ್ಟು ಈಸಿ. ನೋಡ್ತಾ ಇದ್ರಲ್ವಾ, ಈ ಒಂದು ಅಕ್ಕಿ ರೊಟ್ಟಿ ಎಷ್ಟು ತೆಳ್ಳಗಿದೆ ಅಂದರೆ ಪೇಪರ್ ಹೇಗಿದೆಯೋ ಅದೇ ರೀತಿಯಾಗಿ ಈ ರೊಟ್ಟಿ ಇರ್ತಕ್ಕಂಥದ್ದು. ಅಷ್ಟು ತೆಳ್ಳಗೆ ನೀವು ಈ ರೊಟ್ಟಿನ ಸಿದ್ಧ ಮಾಡ್ಕೋಬೋದು. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಅಕ್ಕಿ ರೊಟ್ಟಿ ಅಂದ್ರೇ ಒಂದು ರೀತಿಯಾದಂಥ ರುಚಿ. ಎಷ್ಟು ತಿಂತಾಯಿದ್ರೂ ಮತ್ತಷ್ಟು ತಿನ್ನಬೇಕು ಅಂತ ಆಸೆ ಆಗುತ್ತೆ. ಆದರೆ ಅದೇ ಅಕ್ಕಿ ರೊಟ್ಟಿನ ತರಕಾರಿಗಳನ್ನ ಉಪಯೋಗಿಸಿ ಬಹಳ ಡಿಫ್ರೆಂಟಾಗಿ ಮಾಡಿದ್ರೆ ಖಂಡಿತ ಮತ್ತಷ್ಟು ರುಚಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಅನೇಕ ಬಾರಿ ಅಕ್ಕಿ ರೊಟ್ಟಿನ ಮಾಡಿರ್ಬೋದು, ಆದರೆ ಈ ರೀತಿಯಾಗಿ ಒಮ್ಮೆ ಅಕ್ಕಿ ರೊಟ್ಟಿನ ಮಾಡಿ ನೋಡಿ, ಪದೇ ಪದೇ ಮಾಡ್ತೀರಾ, ಅದಂತೂ ಗ್ಯಾರಂಟಿ. ಹಾಗಿದ್ರೆ ಬನ್ನಿ, ಈ ರೀತಿಯಾದಂಥ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಈಗಿಲ್ಲಿ ಮೊದಲಿಗೆ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಬಿಸಿಯಾದಂಥ ಬಾಣಲಿಗೆ ಅರ್ಧ ಕಪ್ಪಷ್ಟು ಕಡಲೆಕಾಯಿ ಬೀಜನ ಹಾಕಿ ಸರಿಸುಮಾರು 8ರಿಂದ 10 ನಿಮಿಷ ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲೇ ಕಡಲೆಕಾಯಿ ಬೀಜನ ಚೆನ್ನಾಗಿ ಹುರ್ಕೋಬೇಕು. ಕಡಲೆಕಾಯಿ ಬೀಜ ಹುರಿದು ಕ್ರಿಸ್ಪಿ ಆಗಬೇಕು. ಯಾವುದೇ ಕಾರಣಕ್ಕೂ ಕಡಲೆಕಾಯಿ ಬೀಜನ ಸೀಸೋದಕ್ಕೆ ಹೋಗಬೇಡಿ. ಫ್ಲೇಮ್ ಆದಷ್ಟು ಕಡಿಮೆ ಇಟ್ಕೊಂಡು ಫ್ರೈ ಮಾಡಬೇಕಾಗತ್ತೆ, ಮರಿಬೇಡಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಸುಮಾರು 8ರಿಂದ 10 ನಿಮಿಷ ಕಡಲೆಕಾಯಿ ಬೀಜನ ಈ ಒಂದು ಹದಕ್ಕೆ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಹುರಿದಿರ್ತಕ್ಕಂಥದ್ದು. ಈ ರೀತಿ ಕಡಲೆಕಾಯಿ ಬೀಜನ ಹುರಿದಾದ ನಂತರ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಹುರಿದು ಬಿಸಿಯಾಗಿರ್ತಕ್ಕಂಥ ಈ ಕಡಲೆಕಾಯಿ ಬೀಜನ ಒಂದು ಮಿಕ್ಸಿ ಜಾರ್ಗೆ ಹಾಕಬೇಕಾಗತ್ತೆ. ಈಗ ಹುರಿದು ಬಿಸಿ ಇರತಕ್ಕಂಥ ಈ ಕಡಲೆಕಾಯಿ ಬೀಜ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತಿನ ನಂತರ ಕಡಲೆಕಾಯಿ ಬೀಜ ಸಂಪೂರ್ಣವಾಗಿ ತಣ್ಣಗಾಗಿದೆ. ನೋಡೋರಂತೆ ಯಾವೊಂದು ಹದಕ್ಕೆ ಪುಡಿ ಮಾಡ್ಕೊಳ್ತೀವಿ ಅಂತ. ಈಗಿಲ್ಲಿ ನೋಡ್ತಾ ಇರ್ಬೋದು, ಕಡಲೆಕಾಯಿ ಬೀಜನ ಈ ಒಂದು ಹದಕ್ಕೆ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಹದಕ್ಕೆ ಕಡಲೆಕಾಯಿ ಬೀಜನ ಪುಡಿ ಮಾಡಿದ ನಂತರ ಈಗ ಅಕ್ಕಿ ರೊಟ್ಟಿಗೆ ಬೇಕಾದಂಥ ಹಿಟ್ಟನ್ನು ಕಲಸೋದಕ್ಕೋಸ್ಕರ ಇಲ್ಲೊಂದು ಬಟ್ಲನ್ನ ತೊಗೊಂಡಿದ್ದೀವಿ. ಬಟ್ಲಿಗೆ ಈ ರೀತಿ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ, ಹಾಗೆ ಈರುಳ್ಳಿ ಥರನೇ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಕ್ಯಾಪ್ಸಿಕಮ್, ದಪ್ಪ ಮೆಣಸಿನಕಾಯಿ, ಹಾಗೆ ತುರಿದಂಥ ಒಂದು ಕ್ಯಾರೆಟ್, ಜೊತೆಗೆ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ. ಕ್ಯಾರೆಟ್ನ ಯಾವ ರೀತಿ ತುರ್ಕೊಂಡಿದ್ದೀವೋ ಅದೇ ರೀತಿಯಾಗಿ ಸೌತೆಕಾಯಿನೂ ಸಹ ತುರಿದು ಬಳಸ್ತಾ ಇರ್ತಕ್ಕಂಥದ್ದು. ಒಂದು ಚಿಕ್ಕ ಸೌತೆಕಾಯಿನ ಬಳಸ್ತಾ ಇರ್ತಕ್ಕಂಥದ್ದು. ಮೊದಲೇ ನಾವು ಹುರಿದು ಈ ರೀತಿ ತರ್ತರಿಯಾಗಿ ಪುಡಿ ಮಾಡಿದಂಥ ಕಡಲೆಕಾಯಿ ಬೀಜದ ಪುಡಿನೂ ಸಹ ಬಟ್ಲಿಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ 10 ಹಸಿಮೆಣಸಿನಕಾಯಿನೂ ಸಹ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹುರಿದು ತದನಂತರ ಬಟ್ಲಿಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಅಂದರೆ ಹುರಿದಂಥ ಎಳ್ಳಿದು. ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೀ ಸ್ಪೂನಷ್ಟು ಅರಿಶಿಣದ ಪುಡಿನೂ ಸಹ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನು ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಈಗ ಮೊದಲಿಗೆ ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಅದಕ್ಕೂ ಮೊದಲು ಒಮ್ಮೆ ಹಾಗೆ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕೈಯಲ್ಲೇ ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬಿಡುತ್ತೆ. ಜೊತೆಗೆ ಕಲಿಸ್ಬೇಕಾದ್ರೆ ಈರುಳ್ಳಿನೂ ಸಹ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಮೊದಲೇ ಹೇಳಿದ್ನಲ್ವಾ, ಇದು ಸ್ವಲ್ಪ ವಿಶೇಷವಾದಂಥ ಅಕ್ಕಿ ರೊಟ್ಟಿ, ಖಂಡಿತ ಸ್ಪೆಷಲ್ ಅಕ್ಕಿ ರೊಟ್ಟಿ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಪದಾರ್ಥಗಳನ್ನ ಸೇರಿಸಿ ಅಕ್ಕಿ ರೊಟ್ಟಿ ಒಮ್ಮೆ ಮಾಡ್ತೀನಿ. ನಂಚ್ಕೊಳ್ಳೋದಕ್ಕೆ ಏನೂ ಬೇಡ, ಬರೀ ಅಕ್ಕಿ ರೊಟ್ಟಿನೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಇನ್ನು ನಂಚ್ಕೊಳ್ಳೋದಕ್ಕೆ ಏನಾದ್ರು ಇದ್ಬಿಟ್ರಂತೂ ನಿಜವಾಗ್ಲೂ ಆನಂದನೇ ಸರಿ, ಯಾಕೆಂದರೆ ಅಕ್ಕಿ ರೊಟ್ಟಿಯ ರುಚಿ ಅಂಥದ್ದು. ಈಗಿಲ್ಲಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಕೈಯಲ್ಲೇ ಮಿಕ್ಸ್ ಮಾಡಾಯಿತು. ಈ ರೀತಿ ಮಿಕ್ಸ್ ಮಾಡಿದ ನಂತರ 2 ಕಪ್ ಅಳತೆಯ ಅಕ್ಕಿ ಹಿಟ್ಟನ್ನು ಬಟ್ಲಿಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಅಕ್ಕಿ ಹಿಟ್ಟು ಮತ್ತು ಮಿಕ್ಕೆಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ತದನಂತರ ಯಾವ ಅದಕ್ಕೆ ನೀರು ಬೇಕು ನೋಡಿಕೊಂಡು ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬಹಳನೇ ಸುಲಭ ಈ ರೀತಿಯಾಗಿ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋದು. ಬೇಕಾದಂಥ ಪದಾರ್ಥಗಳನ್ನ ಸಿದ್ಧ ಮಾಡಿಕೊಂಡು ಕಡಲೆಕಾಯಿ ಬೀಜನ ಹುರ್ಕೊಂಡು ಈ ಪುಡಿ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ರೊಟ್ಟಿನ ಸುಡ್ತಾ ಇರೋದೆ ಅಷ್ಟು ಸುಲಭ ಇರುತ್ತೆ. ಬಟ್ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ತೊಗೋಬೋದು ಅಷ್ಟೇ. ಈಗಿಲ್ಲಿ ನೋಡ್ತಾ ಇರ್ಬೋದು, ಆ ತರಕಾರಿ ಸೊಪ್ಪಲ್ಲಿದ್ದಂಥ ನೀರಿನ ಅಂಶದಿಂದನೇ ಈ ಒಂದು ಅದಕ್ಕೆ ಹಿಟ್ಟನ್ನು ಕಲಸಿರ್ತಕ್ಕಂಥದ್ದು. ಯಾಕೆಂದರೆ ನಾವು ಸೌತೆಕಾಯಿನೂ ಸಹ ತುರಿದಾಕಿದ್ವಲ್ಲ, ಅದರಲ್ಲೂ ನೀರಿನ ಅಂಶ ಹೆಚ್ಚಿತ್ತು. ಈ ಹದಕ್ಕೆ ಹಿಟ್ಟನ್ನು ಕಲಸಾದ ನಂತರ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಸ್ವಲ್ಪ ತೆಳ್ಳಗೆ ಕಲಿಸ್ಬೇಕಾಗತ್ತೆ. ಸರಿಸುಮಾರು ಒಂದು 100 mlನಷ್ಟು ನೀರನ್ನು ಹಾಕಿ ಮತ್ತೆ ಕಲಿಸ್ತಾ ಇರ್ತಕ್ಕಂಥದ್ದು. ಕಂಪ್ಲೀಟಾಗಿ ಹಿಟ್ಟನ್ನು ಕಲಸಾದ ನಂತರ ನೋಡ್ಕೊಳ್ಳೋರಂತೆ ಯಾವೊಂದು ಹದಕ್ಕೆ ಹಿಟ್ಟು ಕಲಿಸ್ಕೋಬೇಕು ಅಂತ. ಅಷ್ಟು ನೀರನ್ನು ಹಾಕಿ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಕಂಪ್ಲೀಟಾಗಿ ಹಿಟ್ಟನ್ನು ಕಲಸಾಯಿತು. ನೀರನ್ನು ಹಾಕಾದ ನಂತರ ಈ ಒಂದು ಹದಕ್ಕೆ ಹಿಟ್ಟು ಸಿದ್ಧವಾಗಿದೆ. ನೋಡ್ತಾರೆ ಗೊತ್ತಾಗ್ತಾ ಇರ್ಬೋದು. ಈ ರೀತಿ ಉಂಡೆ ಕಟ್ಟಿದಾಗ ಉಂಡೆ ಆಗಬೇಕು, ತುಂಬ ಗಟ್ಟಿ ಇರಬಾರ್ದು, ಬೈ the same time ತುಂಬ ತೆಳುನೂ ಇರಬಾರ್ದು. ರೊಟ್ಟಿ ಹಿಟ್ಟನ್ನು ಕಲಸಾದ ನಂತರ ರೊಟ್ಟಿನ ತಟ್ಕೊಳ್ತಕ್ಕಂಥ ಸಮಯ. ಒಂದು ಪೇಪರ್ನ ತೊಗೊಂಡಿರ್ತಕ್ಕಂಥದ್ದು. ಈಗ ಪೇಪರ್ ಮೇಲೆ ಎಣ್ಣೆನ ಹಾಕಿ ನೀಟಾಗಿ ಬಳ್ಕೋಬೇಕಾಗುತ್ತೆ ಈ ರೀತಿ. ಈ ರೀತಿ ಎಣ್ಣೆನ ಬಳದಾದ ನಂತರ ಈಗ ಒಂದು ರೊಟ್ಟಿ ತಟ್ಟೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ನೀಟಾಗಿ ಈ ರೀತಿ ಉಂಡೆ ಮಾಡ್ಕೋಬೇಕಾಗತ್ತೆ.
ಉಂಡೆ ಮಾಡಿದ ನಂತರ ನೋಡಿ, ಉಂಡೆನ ಪೇಪರ್ ಮೇಲೆ ಇಟ್ಟಾದ ನಂತರ ಆ ಉಂಡೆ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಈ ಮಟ್ಟಕ್ಕೆ ಲೈಟಾಗಿ ಮೊದಲಿಗೆ ತಟ್ಕೋಬೇಕಾಗತ್ತೆ. ನಂತರ ಒಂದು ಪ್ಲಾಸ್ಟಿಕ್ ಕವರ್ನ ತೊಗೊಂಡು ಪ್ಲಾಸ್ಟಿಕ್ ಕವರ್ ಮೇಲೂ ಸಹ ಎಣ್ಣೆನ ಸವರ್ಕೋಬೇಕು. ಈಗ ಪ್ಲಾಸ್ಟಿಕ್ ಕವರ್ನ ಅಂದರೆ ಎಣ್ಣೆ ಬಳ್ದಿರ್ತಕ್ಕಂಥದ್ದು ರೊಟ್ಟಿ ಮೇಲೆ ಬರಬೇಕು, ಆ ರೀತಿ ಇಟ್ಟು ನೀಟಾಗಿ ಈ ರೀತಿ ಸವರಬೇಕಾಗತ್ತೆ. ಬೇಕಾದ್ರೆ ನೀವು ತಿರ್ಸ್ಕೊಂಡು ತಿರ್ಸ್ಕೊಂಡು ಸವರ್ಬೋದು. ರೊಟ್ಟಿನ ತಟ್ಟೋದಕ್ಕಿಂತ ಈಸಿ ಇದು. ಜೊತೆಗೆ ತುಂಬ ತೆಳುವಾಗಿ ನಾವು ರೊಟ್ಟಿನ ಸಿದ್ಧ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಮೇಲಿರ್ತಕ್ಕಂಥ ಪ್ಲಾಸ್ಟಿಕ್ ಕವರ್ಗೂ ಅಂಟೋದಿಲ್ಲ, ಕೆಳಗಿರ್ತಕ್ಕಂಥ ಪೇಪರ್ಗೂ ಸಹ ಅಂಟೋದಿಲ್ಲ. ಈಗ ನೋಡಿ, ಕವರ್ನ ನೀಟಾಗಿ ನಿಧಾನಕ್ಕೆ ಹೊರತೆಗಿಬೇಕು. ಈಗ ಸಿದ್ಧವಾಗಿರ್ತಕ್ಕಂಥ ಈ ರೊಟ್ಟಿನ ಕಾವಲಿ ಮೇಲೆ ಹಾಕಿ ಸೂಪರಾಗಿ ಸಿದ್ಧ ಮಾಡ್ಕೊಳ್ಳೋಣ. ಈಗ ರೊಟ್ಟಿನ ಸುಡೋದಕ್ಕೋಸ್ಕರ ಇಲ್ಲೊಂದು ಕಾವಲಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಾವಲಿ ಮೇಲೆ ಮೊದಲೇ ನೀಟಾಗಿ ಸಿದ್ಧ ಮಾಡಿದಂಥ ರೊಟ್ಟಿನ ಹಾಕೋಬೇಕಾಗತ್ತೆ. ಕಾವಲಿ ಮೇಲೆ ಹಾಕಿ ಒಂದು ಚೂರು ಒಂದು 10 ಸೆಕೆಂಡ್ಗಳ ಕಾಲ ಟೈಮ್ ಕೊಟ್ಟಾದ ನಂತರ ಸ್ವಲ್ಪ ಬಿಸಿಯಾದ ನಂತರ ಪೇಪರ್ನ ಹೊರತೆಗಿಬೇಕು. ನೋಡಿ, ಒಂಚೂರು ಬಿಸಿ ಆದಮೇಲೆ ಎಷ್ಟು ಚೆನ್ನಾಗಿ ಪೇಪರ್ ಹೊರಬರುತ್ತೆ ಅಂತ. ಆಲ್ರೆಡಿ ರೊಟ್ಟಿ ಮೇಲೆ ಎಣ್ಣೆ ಇದೆ, ಸ್ವಲ್ಪನೇ ಸ್ವಲ್ಪ ಎಣ್ಣೆನ ರೊಟ್ಟಿ ಮೇಲೆ ಈ ರೀತಿ ಹಾಕಬೇಕಾಗತ್ತೆ. ಆಗ ರೊಟ್ಟಿ ಬೇಯೋದಕ್ಕೆ ಹೆಲ್ಪ್ ಆಗುತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ A, D, E ಹೇರಳವಾಗಿರುತ್ತೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಜೊತೆಗೆ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಇದು. ಈ ಎಲ್ಲ ಕಾರಣಕ್ಕೆ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ನಾವಿಲ್ಲಿ ಸ್ವಲ್ಪ ಮೀಡಿಯಮ್ ಅಥವಾ ಹೈ ಫ್ಲೇಮ್ನಲ್ಲೇ ಅಕ್ಕಿ ರೊಟ್ಟಿನ ಬೇಯಿಸ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಒಂದು ನಿಮಿಷ ಬೇಯಿಸಿ ಮತ್ತೊಂದು ಕಡೆಗೆ ತಿರುಗಿಸಿ ಬೇಯಿಸಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಅಕ್ಕಿ ರೊಟ್ಟಿ ಒಂದು ಕಡೆ ಬೆಂದಿದೆ ಅಂತ. ಮತ್ತೊಂದು ಕಡೆನೂ ಒಂದು ನಿಮಿಷಗಳ ಕಾಲ ಅಕ್ಕಿ ರೊಟ್ಟಿನ ಬೇಯಿಸ್ಕೊಂಡ್ರೆ ಸಾಕು, ಸೂಪರಾಗಿ ಬಿಸಿ ಬಿಸಿಯಾಗಿ ಡಿಫ್ರೆಂಟ್ ರುಚಿನಲ್ಲಿ ಡಿಫ್ರೆಂಟ್ ಬಣ್ಣದಲ್ಲಿ ಅಕ್ಕಿ ರೊಟ್ಟಿ ಸಿದ್ಧವಾಗಿಬಿಡುತ್ತೆ. ಮೊದಲೇ ಹೇಳಿದಾಗೆ ಅನೇಕ ಪದಾರ್ಥಗಳನ್ನು ಉಪಯೋಗಿಸಿ ಮಾಡಿರೋದ್ರಿಂದ ಈ ಅಕ್ಕಿ ರೊಟ್ಟಿನ ಹಾಗೆ ತಿನ್ಬೋದು. ಅಷ್ಟು ಸೊಗಸಾದ ರುಚಿನ ಒಳಗೊಂಡಿರುತ್ತೆ, ಖಾರ ಖಾರವಾಗಿರುತ್ತೆ. ಅದರಲ್ಲೂ ಈ ರೊಟ್ಟಿಯ ನಿಜವಾದ ಸವಿರುಚಿನ ನೀವು ಅನುಭವಿಸ್ಬೇಕು ಅಂದರೆ ಖಂಡಿತ ಬಿಸಿನಲ್ಲೇ ರೊಟ್ಟಿ ತಿನ್ನೋದನ್ನು ಮರಿಬೇಡಿ. ಈಗ ಇಲ್ಲಿ ಒಂದು ನಿಮಿಷ ಮತ್ತೊಂದು ಕಡೆನೂ ರೊಟ್ಟಿ ಬೆಂದಿದೆ. ಈಗ ಕಾವಲಿಯಿಂದ ಹೊರತೆಗೆಯೋಣ.
ಆ ಕಡೆ ಒಂದು ನಿಮಿಷ, ಈ ಕಡೆ ಒಂದು ನಿಮಿಷ, 2 ನಿಮಿಷ ರೊಟ್ಟಿನ ಚೆನ್ನಾಗಿ ಬೇಯಿಸಾದ ನಂತರ ಏನು ಚೆನ್ನಾಗಿದೆ ನೋಡ್ರಿ ರೊಟ್ಟಿ. ರೊಟ್ಟಿ ಬಿಸಿ ಬಿಸಿಯಾಗಿ ಏನೋ ಸಿದ್ಧವಾಗಿದೆ. ಯಾವ ರೀತಿ ಸಿದ್ಧವಾಗಿದೆ ನೀವೇ ನೋಡಿ, ಎಷ್ಟು ಈಸಿಯಾಗಿ ಹರಿಬೋದು ರೊಟ್ಟಿನ ಅಂತ. ಹಾಗೆ ಕೇವಲ ಎರಡೇ ಎರಡು ಬೆರಳಲ್ಲಿ ರೊಟ್ಟಿನ ತುಂಡು ಮಾಡ್ಬೋದು. ಅಷ್ಟು ಈಸಿ, ಅಷ್ಟು ಸೂಪರಾಗಿರುತ್ತೆ ಒಂದು ರೊಟ್ಟಿ. ಹಾಗೆ ನೋಡ್ಕೊಂಡ್ರಲ್ಲ, ಅನೇಕ ಪದಾರ್ಥಗಳನ್ನ ಉಪಯೋಗಿಸಿ ಡಿಫ್ರೆಂಟಾಗಿ ಸ್ಪೆಷಲ್ ರುಚಿನಲ್ಲಿ ಯಾವ ರೀತಿಯಾಗಿ ಅಕ್ಕಿ ರೊಟ್ಟಿನ ತಯಾರು ಮಾಡೋದು ಅಂತ. ಈ ಬಿಸಿಯಾದಂಥ ರೊಟ್ಟಿನ ಇದಕ್ಕಿದ್ದ ಅವರೇ ಬೇಳೆ ಮಸಾಲೆ ಸಾರು ಜೊತೆ ತಿಂತಾಯಿದ್ರೆ ಅದರಲ್ಲಿರ್ತಕ್ಕಂಥ ಆನಂದನೇ ಬೇರೆ. ನಿಜವಾಗ್ಲೂ 2-3 ರೊಟ್ಟಿ ತಿನ್ನೋರು ಖಂಡಿತ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ತಾರೆ, ಅದಂತೂ ಗ್ಯಾರಂಟಿ. ಅಷ್ಟು ಸೊಗಸಾದಂಥ ರೊಟ್ಟಿ ಇದು. ನಾವು ಈ ರೊಟ್ಟಿನ ತಯಾರಿಸಿದ್ದೀವಿ ಅಂತೇಳಿ ಈ ರೀತಿ ಹೇಳ್ತಾ ಇಲ್ಲ. ಖಂಡಿತ ಈ ಪದಾರ್ಥಗಳನ್ನ ಉಪಯೋಗಿಸಿ ಈ ರೊಟ್ಟಿನ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಇಷ್ಟೇ ರುಚಿನಲ್ಲಿ ಮಾಡ್ತಾರೆ, ಅದರಲ್ಲೇನೂ ಎರಡು ಮಾತಿಲ್ಲ. ಹಾಗೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಅಕ್ಕಿ ರೊಟ್ಟಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.